ಹಾಯ್ ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿನ ಫಿಲಂ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ದಿನಗಳವರೆಗೆ ನಟಿಸಬೇಕಾದರೆ ತನ್ನದೇ ಆದ ಆರೋಗ್ಯ, ಸೌಂದರ್ಯ, ಬಾಡಿ ಫಿಟ್ ಆಗಿ ಇರಬೇಕು. ಯಾಕೆಂದರೆ ಈ ಫಿಲಂ ಇಂಡಸ್ಟ್ರಿಯಲ್ಲಿ ಆಕ್ಟರ್ಸ್ಗಳ ನಟನೆಗೆ ಹೊಂದುವ ಹಾಗೆ ಸೌಂದರ್ಯ, ಬಾಡಿ ಫಿಟ್ನೆಸ್ ಮತ್ತು ಆರೋಗ್ಯವನ್ನು ಹೆಚ್ಚು ಕಾಪಾಡಿಕೊಳ್ಳುತ್ತಾರೆ. ಇದು ಇವರ ನಿಜ ಜೀವನಕ್ಕೂ ಉಪಯೋಗವಾಗುವಂಥದ್ದು. ಅದಕ್ಕೆ ನಟ ನಟಿಯರು ತಾವು ಸೇವಿಸುವಂತಹ ಆಹಾರ, ನೀರು ಮತ್ತು ಅದಕ್ಕೆ ಬೇಕಾದ ದೇಹವನ್ನು ಫಿಟ್ಟಾಗಿ ಇರಿಸಿಕೊಳ್ಳುವುದಕ್ಕೆ ಸರಿಯಾದ ಕ್ರಮವನ್ನು ಅನುಸರಿಸುತ್ತಾರೆ. ಇದರ ಜೊತೆ ಮೆಡಿಟೇಷನ್, ಯೋಗ, ಪ್ರಾಣಾಯಾಮಗಳಂತಹ ಆರೋಗ್ಯವಾದ ಚಟುವಟಿಕೆಗಳನ್ನು ಮಾಡುತ್ತಾರೆ. ಆದರೆ ಈ ನಟರು ಅತಿ ಬೇಗನೆ ಚಿಕ್ಕ ವಯಸ್ಸಿಗೆ ತಮ್ಮ ಏರನ್ನು ಕಳೆದುಕೊಳ್ಳುತ್ತಾರೆ. ಆದರೂ ಕೂಡ ತನಗೆ ಇರುವ ಹೆಸರನ್ನು ಯಾವ ಸಮಯದಲ್ಲೂ ಕಳೆದುಕೊಳ್ಳಬಾರದೆಂದು ತಲೆಗೆ ಹೇರ್ ಫಿಕ್ಸಿಂಗ್ ಅಥವಾ ವಿಗ್ ಅನ್ನು ಬಳಸಿ ಅವರು ಸಿನಿಮಾಗಳಲ್ಲಿ ನಟನೆ ಮಾಡಿ ಜನರನ್ನು ರಂಜಿಸುತ್ತಾರೆ. ಅಂತಹ ನಟರು ನಮ್ಮ ಸೌತ್ ಇಂಡಿಯನ್ ಫಿಲಂ ಇಂಡಸ್ಟ್ರಿಯಲ್ಲಿ ಇದ್ದಾರೆ. ಅದರಲ್ಲಿ ತಮ್ಮ ತಲೆಗೆ ಹೇರ್ ಫಿಕ್ಸಿಂಗ್ ಅಥವಾ ವಿಗ್ ಹಾಕಿಕೊಂಡು ತನ್ನ ಪ್ರೇಕ್ಷಕರನ್ನು ನಟನೆಯ ಮುಖಾಂತರ ರಂಜಿಸುವವರ ಆಕ್ಟರ್ಸ್ಗಳಲ್ಲಿ ಮೊದಲನೆಯವರನ್ನು ನೋಡುವುದಾದರೆ Ramesh Arvind. ಇವರು ಈಗಿನ ಹೊಸ ಹೊಸ ಹೀರೋಗಳ ಜೊತೆ ಕಾಂಪೀಟ್ ಮಾಡ್ತಾ ಚಲನಚಿತ್ರಗಳನ್ನು ತೆಗೆಯುತ್ತಾರೆ. ಈ ರಮೇಶ್ ರವರು ಮೊದಲು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮತ್ತು ರೊಮ್ಯಾಂಟಿಕ್ ಮೂವಿಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿದ್ದರು. ಆಗಿನ ಸಂದರ್ಭದಲ್ಲಿ ತಲೆ ತುಂಬ ಕೂದಲನ್ನು ಹೊಂದಿದ್ದರು. ಆದರೆ ಸಿನಿಮಾಗಳನ್ನು ಮಾಡ್ತಾ ಮಾಡ್ತಾ 1990ರ ಆಚೆಯ ಸಿನಿಮಾಗಳನ್ನು ನೋಡಿದರೆ ಇವರು ತಮ್ಮ ತಲೆಗೆ ಹೇರ್ ಫಿಕ್ಸಿಂಗ್ ಮಾಡಿಸಿಕೊಂಡು ತನ್ನ ಸಿನಿ ಕೆರಿಯರ್ನಲ್ಲಿ ಉತ್ತಮ ರೀತಿಯ ಸಿನಿಮಾಗಳನ್ನು ನೀಡುತ್ತಾ ಬಂದಿದ್ದಾರೆ. ಇಷ್ಟೇ ಅಲ್ಲದೆ ತನ್ನ ದೇಹದ ಫಿಟ್ನೆಸ್ ಅನ್ನು ಕಾಪಾಡಿಕೊಂಡು ಈಗಲೂ ಸಹ 30-35ರ ವಯಸ್ಸಿನಂತೆ ತುಂಬಾ ಯಂಗಾಗಿ ಕಾಣುತ್ತಾರೆ. ಇನ್ನು ಮತ್ತೊಬ್ಬ ಆಕ್ಟರ್ ಯಾರು ಅಂದರೆ ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್. ಇವರು ಇಡೀ ಕನ್ನಡ ಇಂಡಸ್ಟ್ರಿಯಲ್ಲಿ ಮೊದಲು ತನ್ನದೇ ಆದ ರೊಮ್ಯಾಂಟಿಕ್ ಮೂವಿಗಳನ್ನು ಮಾಡಿ ಇಡೀ ಕನ್ನಡ ಇಂಡಸ್ಟ್ರಿಯನ್ನೇ ಒಂದು ಲೆವೆಲ್ಗೆ ಹೋಗುವ ಹಾಗೆ ಮಾಡಿದರು. ಇವರು ಅಪ್ಪಟ ರಸಿಕ ಆಗಿದ್ದು ಸುಂದರವಾದ ಬೇರೆ ಬೇರೆ ಭಾಷೆಯ ಹುಡುಗಿಯರನ್ನು ತನ್ನ ಮೂವಿಗಳಲ್ಲಿ ಹಾಕಿಕೊಂಡು ಸಿನಿಮಾವನ್ನು ರಂಜಿಸುತ್ತಿದ್ದರು. ಇವರ ಉಂಗುರು ಕೂದಲು ಅವರ ಸೌಂದರ್ಯವನ್ನು ಹೆಚ್ಚಿಸುತ್ತಲೇ ಇತ್ತು. ಇಂತಹ ಕೂದಲನ್ನು ಹೊಂದಿದ ಈ ವ್ಯಕ್ತಿಗೆ 1996ರ ಆಚೆಗೆ ಇವರು ಬೋಳು ತಲೆಗೆ ಶರಣಾಗುತ್ತಾರೆ. ಇವರ ಒರಿಜಿನಲ್ ಕೂದಲನ್ನು ಇಟ್ಟುಕೊಂಡು ಮಾಡಿದ ಕೊನೆಯ ಮೂವಿ ಸಿಪಾಯಿ. ಇದಾದ ನಂತರ ಮುಂಬರುವ ಮೂವಿಗಳಲ್ಲಿ ವಿಗ್ ಅನ್ನು ಬಳಸಿ ತನ್ನ ಪ್ರೇಕ್ಷಕರನ್ನು ರಂಜಿಸುತ್ತಿದ್ದರು. ಇಷ್ಟೇ ಅಲ್ಲದೆ ಶೂಟಿಂಗ್ ಇಲ್ಲದ ಸಮಯದಲ್ಲಿ ತಲೆಗೆ ಕ್ಯಾಪ್ ಅನ್ನು ಬಳಸುತ್ತಾರೆ. ಇನ್ನು ಮತ್ತೊಬ್ಬ ಆಕ್ಟರ್ ಯಾರು ಅಂದರೆ ಅದು ಜನರ ಅಚ್ಚುಮೆಚ್ಚಿನ ಡಿ ಬಾಸ್ ಆಗಿರುವಂತಹ ದರ್ಶನ್ ತೂಗುದೀಪರವರು. ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಫ್ಯಾನ್ ಬೇಸ್ ಹೊಂದಿರುವವರು ಇವರೇ ನೋಡಿ. ಇವರು ಸಾಕಷ್ಟು ತರಹದ ಆಕ್ಷನ್ ಮೂವಿಗಳನ್ನು ಮಾಡಿದ್ದು, ಅದರಲ್ಲಿ ಮುಖ್ಯವಾಗಿ ಮೆಜೆಸ್ಟಿಕ್, ದಾಸ, ಬಾಸ್, ಗಜ, ಸಾರಥಿ ಇನ್ನು ಮುಂತಾದ ಮೂವಿಗಳಲ್ಲಿ ತನ್ನ ಒರಿಜಿನಲ್ ಕೂದಲನ್ನು ಹೊಂದಿರುವಂತದ್ದು. ಇವರು ಒರಿಜಿನಲ್ ಕೂದಲನ್ನು ಬೆಳೆಸಿಕೊಂಡು ಮಾಡಿದ್ದು ಕ್ರಾಂತಿ ಸಿನಿಮಾ. ಈ ಕ್ರಾಂತಿ ಸಿನಿಮಾ ಇತ್ತೀಚೆಗೆ 2023ರಲ್ಲಿ ತೆರೆ ಕಂಡಿತು. ಈ ಸಿನಿಮಾದಲ್ಲಿ ಇವರು ತಲೆಯ ಮುಂಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಕೂದಲು ಇಲ್ಲದಂತಿತ್ತು. ಇದಾದ ನಂತರ ಈಗ ಯಾವುದೇ ರೀತಿಯ ಫಂಕ್ಷನ್ಗಳಲ್ಲಿ, ಇಂಟರ್ವ್ಯೂಗಳಲ್ಲಿ ತಲೆಗೆ ಹೇರ್ ಫಿಕ್ಸಿಂಗ್ ಮಾಡಿಸಿಕೊಂಡು ಕಾಣುತ್ತಾರೆ. ಇದೇ ರೀತಿ ತನ್ನ ತೂಕವನ್ನು ಕಡಿಮೆ ಮಾಡಿ ದೇಹವನ್ನು ಫಿಟ್ ಆಗಿ ಇಟ್ಟುಕೊಂಡು ತಲೆಗೆ ಹೇರ್ ಫಿಕ್ಸಿಂಗ್ ಮಾಡಿಕೊಂಡು ತುಂಬಾ ಸ್ಟೈಲ್ ಆಗಿ ಕಾಣಿಸುತ್ತಿದ್ದಾರೆ. ಇನ್ನು ಮತ್ತೊಬ್ಬ ಆಕ್ಟರ್ ಯಾರು ಅಂದರೆ ಅದು ಶರಣ್. ಇವರು ಇಡೀ ಸ್ಯಾಂಡಲ್ವುಡ್ ನಲ್ಲಿ ಟಾಪ್ ಕಾಮಿಡಿಯನ್ ಆಗಿ ಫೇಮಸ್ ಆಗಿರುವಂತದ್ದು. ಇವರು ಸಾಕಷ್ಟು ತರಹದ ಪಾತ್ರಗಳನ್ನು ಮಾಡಿ 100 ಮೂವಿಗಳಲ್ಲಿ ನಕ್ಕು ನಲಿಸುವಂತಹ ಪಾತ್ರಗಳನ್ನು ಮಾಡಿದ್ದಾರೆ. ಈ ಕಾಮಿಡಿ ಪಾತ್ರಗಳನ್ನು ಮಾಡಿರುವ ಮೂವಿಗಳಲ್ಲಿ ಅವರ ಮುಂದಲೆಯ ಭಾಗದಲ್ಲಿ ತನ್ನ ಕೂದಲನ್ನು ಕಳೆದುಕೊಂಡಿದ್ದಾರೆ. ಇವರು ವಿಗ್ ಯಾವ ಸಮಯದಲ್ಲಿ ಬಳಸುತ್ತಾರೆ ಅಂದರೆ ಇವರು ನಾಯಕ ನಟರಾಗಿ ಬಂದ ಮೇಲೆ ಪ್ರತಿಯೊಂದು ಸಿನಿಮಾಗಳಲ್ಲಿ ವಿಗ್ ಅನ್ನು ಹಾಕಿಕೊಂಡು 50ರ ವಯಸ್ಸಾದರೂ ಯಂಗಾಗಿ ಕಾಣುತ್ತಾರೆ. ಇಷ್ಟೇ ಅಲ್ಲದೆ ಫೇಮಸ್ ನಟ ಸಹ ಆಗಿರುವಂತದ್ದು. ಇನ್ನು ಮತ್ತೊಬ್ಬ ಆಕ್ಟರ್ ಯಾರು ಅಂದರೆ ಅದು ಮಹೇಶ್ ಬಾಬು. ಇವರು ತೆಲುಗು ಸಿನಿಮಾಗಳನ್ನು ಮಾಡುತ್ತಾರೆ. ಇವರು ಸಹ ಸಾಕಷ್ಟು ಮೂವಿಗಳನ್ನು ಮಾಡಿ ಈಗ ಟ್ರೆಂಡಿಂಗ್ ಹೀರೋ ಆಗಿದ್ದಾರೆ. ಇವರು ಮೂವಿಗಳು ತುಂಬಾ ಸೈಲೆಂಟ್ ಮತ್ತು ಮಾಸ್ ಆಗಿರುವಂತದ್ದು. ಅದರಲ್ಲಿ ರೈತರ ಪರವಾಗಿ ಹೆಚ್ಚಿನ ರೀತಿಯ ಮೂವಿಗಳನ್ನು ಮಾಡುವಂತದ್ದು. ಮೊದಮೊದಲು ಬಂದ ಮೂವಿಗಳಲ್ಲಿ ಇವರ ತಲೆ ತುಂಬಾ ಕೂದಲಿದ್ದರೂ ಯಾವುದೇ ರೀತಿ ಮೂವಿಗೆ ಸೆಟ್ ಆಗುವ ರೀತಿ ಏರ್ ಆಗಿರಲಿಲ್ಲ. ಅದು ನೋಡುವುದಕ್ಕೆ ತುಂಬಾ ಸಿಂಪಲ್ ಆಗಿರುವಂತದ್ದು. ಆದರೆ ಪೋಖ್ರಿ ಮೂವಿನಲ್ಲಿ ಡೈರೆಕ್ಟರ್ ಪೂರಿ ಜಗನ್ನಾಥ್ ಈ ಮೂವಿಗಾಗಿ ಹೊಸ ಲುಕ್ ನಲ್ಲಿ ಕಾಣಿಸುವುದಕ್ಕಾಗಿ ತಲೆಗೆ ವಿಗ್ ಅನ್ನು ಬಳಸಿದರು ಮಹೇಶ್ ಬಾಬುರವರು. ಇದಾದ ಮುಂದಿನ ಸಿನಿಮಾಗಳಲ್ಲಿಯೂ ಸಹ ಬೇರೆ ಬೇರೆ ರೀತಿಯ ವಿಗ್ಗಳನ್ನು ಬಳಸಿ ಸಿನಿಮಾಗಳನ್ನು ಮಾಡುತ್ತಾ ಬಂದು ಪ್ರೇಕ್ಷಕರನ್ನು ರಂಜಿಸಿದ್ದಾರೆ. ಇನ್ನು ಮತ್ತೊಬ್ಬ ಆಕ್ಟರ್ ಯಾರು ಅಂದರೆ Prabhas. ಇವರು ಸಹ ತೆಲುಗು ಸಿನಿಮಾಗಳನ್ನು ಮಾಡುತ್ತಾರೆ. ಇವರಿಗೆ ಇಡೀ ಭಾರತದಲ್ಲಿ ಅಲ್ಲದೆ ವಿದೇಶಗಳಲ್ಲಿಯೂ ಸಹ ಹೆಚ್ಚಿನ ರೀತಿ ತನ್ನದೇ ಆದ ಫ್ಯಾನ್ ಬೇಸ್ ಹೊಂದಿದ್ದಾರೆ. ಅದರಲ್ಲೂ ಬಾಹುಬಲಿ ಮತ್ತು ಬಾಹುಬಲಿ 2 ಮೂವಿ ಬಂದಾಗನಿಂದ ಹೆಚ್ಚಿನ ರೀತಿಯ ಫ್ಯಾನ್ ಫಾಲೋಯಿಂಗ್ ಆದರೂ ಇಂತಹ ಅತ್ಯುತ್ತಮ ನಟನಾಗಿ ಹೊರಹೊಮ್ಮಿದ್ದಾರೆ. ಇವರಿಗೂ ಸಹ ಹೇರ್ ಪ್ರಾಬ್ಲಮ್ ಇದೆ. ಹೌದು, ಬಾಹುಬಲಿ ಮೂವಿನಲ್ಲಿ ಲಾಂಗ್ ಹೇರ್ ಇತ್ತು. ಈ long hair Prabhas hair translation ಮಾಡಿಸಿಕೊಂಡಿದ್ದಾರೆ. ಈ ಮೂವಿನಲ್ಲಿ Prabhas ಹೇರ್ ಟ್ರಾನ್ಸ್ಲೇಷನ್ ಮಾಡಿಸಿಕೊಂಡಿದ್ದಾರೆ ಅಂತ ಯಾರಿಗೂ ಗೊತ್ತಾಗುವಂತೆ ಕಾಣುವುದಿಲ್ಲ. ಇಲ್ಲಿ ಇನ್ನೊಂದು ವಿಷಯ ಏನೆಂದರೆ Prabhas ಛತ್ರಪತಿ ಮೂವಿನಲ್ಲಿಯೇ ಏರ್ ಪ್ರಾಬ್ಲಮ್ ಕಾಣಿಸಿಕೊಂಡಿತ್ತು. ಈ ಮೂವಿಯಿಂದನೇ ಏರ್ ಪ್ರಾಬ್ಲಮ್ ಬಂದಿತ್ತು. ಈ Prabhas ರವರು ಬಾಹುಬಲಿ ಮೂವಿ ಆದ ನಂತರ ಬಂದಿದ್ದ ಸಾಹೋ ಮೂವಿನಲ್ಲಿಯೂ ಸಹ ಏರ್ ಟ್ರಾನ್ಸ್ಲೇಟ್ ಮಾಡಿಸಿಕೊಂಡಿದ್ದಾರೆ ಎಂದು ವಿಚಾರಗಳು ಬಂದಿದ್ದವು. ಹೌದು, ಇದು ನಿಜ. ಈ Prabhas ರವರಿಗೆ ಏರ್ ಪ್ರಾಬ್ಲಮ್ ಇರುವುದು ಸತ್ಯ. ಇನ್ನು ಮತ್ತೊಬ್ಬ ಆಕ್ಟರ್ ಯಾರು ಅಂದರೆ ವಿಕ್ಟರಿ ವೆಂಕಟೇಶ್. ಇವರು ಸಹ ತೆಲುಗು ಸಿನಿಮಾಗಳಲ್ಲಿ ನಟಿಸುತ್ತಿದ್ದಾರೆ. 10-20 ವರ್ಷಗಳ ಹಿಂದೆ ಇವರು ಮೂವಿಗಳನ್ನು ನೋಡಿದರೆ ಇವರ ಒಂದೊಂದು ಮೂವಿ ವಿಭಿನ್ನವಾಗಿ ಇರುವಂತದ್ದು. ಇವರು ಮೂವಿಗಳು ಸಾಕಷ್ಟು ತರಹದ hit, super hit, block buster ಸಹ ಆಗಿದ್ದಾವೆ. ಇವರಿಗೂ ಸಹ ಏರ್ ಪ್ರಾಬ್ಲಮ್ ಇದೆ. ಇವರು ಮೊದಲು ಸಿನಿಮಾಗಳಲ್ಲಿ ನಟಿಸುವಾಗ ಸಂಪೂರ್ಣವಾದ ತಲೆ ಕೂದಲು ಇತ್ತು. ಮುಂದಿನ ಸಿನಿಮಾಗಳು ಮಾಡ್ತಾ ಮಾಡ್ತಾ ಇವರಿಗೂ ಸಹ ತನ್ನ ತಂದೆಯ ರೀತಿ ಏರ್ ಪ್ರಾಬ್ಲಮ್ ಬಂದಿತ್ತು. ಈ ವಿಷಯವನ್ನು ಸಾರ್ವಜನಿಕವಾಗಿ ಯಾರಿಗೂ ತಿಳಿಯದ ಹಾಗೆ ವಿಗ್ಗಳನ್ನು ಬಳಸಿ ಫಂಕ್ಷನ್ ಮತ್ತು ಸಿನಿಮಾಗಳಲ್ಲಿ ನಟನೆ ಮಾಡುತ್ತಾರೆ. ಇವರು ಸಹ ಸುಮಾರು 10-15 ವರ್ಷಗಳಿಂದ ವಿಗ್ಗನ್ನು ಬಳಸುತ್ತಿದ್ದಾರೆ ಎಂದು ವಿಚಾರಣೆಯಾಗಿದೆ. ಇನ್ನು ಮತ್ತೊಬ್ಬ ದಕ್ಷಿಣ ಭಾರತದ ಆಕ್ಟರ್ ಯಾರು ಅಂದರೆ ತಳಪತಿ Vijay. ತಮಿಳು ಇಂಡಸ್ಟ್ರಿಯಲ್ಲಿ ಅತಿ ಹೆಚ್ಚು ಫ್ಯಾನ್ ಬೇಸ್ ಹೊಂದಿರುವಂತಹ ನಂಬರ್ 1 ಹೀರೋ ಇವರು. ಇವರಿಗೂ ಸಾಕಷ್ಟು ತರಹದ ಫ್ಯಾನ್ ಬೇಸ್ ಇದೆ. ಅದರಲ್ಲೂ ಹಿಂದಿ, ತಮಿಳು, ಕನ್ನಡ, ತೆಲುಗು, ಇಂಗ್ಲಿಷ್ನಲ್ಲಿಯೂ ಸಹ ಹೆಚ್ಚಿನ ಮಟ್ಟಿಗೆ ತನ್ನದೇ ಆದ ಫ್ಯಾನ್ ಬೇಸ್ ಹೊಂದಿದ್ದಾರೆ. ಇವರು ನಟಿಸಿರುವ ಸಿನಿಮಾಗಳಲ್ಲಿ ಇವರ ಆಕ್ಟಿಂಗ್ ಗಿಂತ ಇವರ ಹೇರ್ ಸ್ಟೈಲ್ಗೆ ಹೆಚ್ಚು ಫ್ಯಾನ್ಸ್ ಇದ್ದರು. ಈ ರೀತಿ ತನ್ನ ಕೂದಲನ್ನು ಜೋಪಾನವಾಗಿ ಇಟ್ಟುಕೊಂಡಿರುವ ಸಮಯದಲ್ಲಿ ತನಗೂ ಸಹ ಹೇರ್ ಪ್ರಾಬ್ಲಮ್ ಬಂದಿತ್ತು. ಅದು ಯಾವಾಗ ಅಂದರೆ 2006-7ರ ಸಮಯದಲ್ಲಿ ಹೇರ್ ಪ್ರಾಬ್ಲಮ್ ಕಾಣಿಸಿಕೊಂಡಿತ್ತು. ಈ ಸಮಯದಿಂದ Vijay ರವರು ಸಹ ವಿಗ್ ಅನ್ನು ಬಳಸಿ ಸಿನಿಮಾಗಳನ್ನು ಮಾಡುತ್ತಿದ್ದಾರೆ. ಅದರಲ್ಲೂ ಈಗ ಬರುತ್ತಿರುವಂತಹ ಒಂದೊಂದು ಮೂವಿನಲ್ಲಿ ಆ ಪಾತ್ರಕ್ಕೆ ತಕ್ಕಂತೆ ವಿಗ್ ಅನ್ನು ಬಳಸಿ ಜನರನ್ನು ರಂಜಿಸುತ್ತಿದ್ದಾರೆ. ಇನ್ನು ಮತ್ತೊಬ್ಬ ಆಕ್ಟರ್ ಯಾರು ಅಂದರೆ ಅದು surya. ಇವರು ಸಹ ತಮಿಳು ಮೂವಿಗಳಲ್ಲಿ ನಟನೆಯನ್ನು ಮಾಡುತ್ತಾರೆ. ಇವರಿಗೆ ತನ್ನದೇ ಆದ ಫ್ಯಾನ್ ಬೇಸ್ ಇರುವಂತದ್ದು. ಇವರ ವಾಯ್ಸ್ಗೆ ಸಾಕಷ್ಟು ಜನರು ಫ್ಯಾನ್ಸ್ ಇರುವಂತವರು. ಇವರು ಸಹ 20 ವರ್ಷಗಳಿಂದ ಸಿನಿಮಾಗಳನ್ನು ಮಾಡ್ತಾ ಬಂದಿದ್ದಾರೆ. ಈಗಲೂ ಸಹ ವಿಭಿನ್ನ ರೀತಿಯ ಪಾತ್ರಗಳನ್ನು ಆಯ್ಕೆ ಮಾಡಿಕೊಂಡು ಜನರನ್ನು ರಂಜಿಸುತ್ತಿದ್ದಾರೆ. ಈ ವ್ಯಕ್ತಿಗೂ ಸಹ ಏರ್ ಪ್ರಾಬ್ಲಮ್ ಬಂದಿತ್ತು. ಅದು ಅಷ್ಟೇನು ಬಂದಿರಲಿಲ್ಲ, ಸ್ವಲ್ಪ ಮಟ್ಟಿಗೆ ಬಂದಿತ್ತು. ಅದು ಯಾವಾಗ ಅಂದರೆ 2018ರಲ್ಲಿ ಇವರಿಗೆ ಏರ್ ಪ್ರಾಬ್ಲಮ್ ಕಾಣಿಸಿಕೊಂಡಿತ್ತು. ಆಗ ಏರ್ ಕಸಿ ಮಾಡಿಸಿಕೊಂಡರು. ಇದಾದ ನಂತರ ಮತ್ತೆ ಎರಡನೇ ಬಾರಿ 2020ರಲ್ಲಿಯೂ ಸಹ ಏರ್ ಕಸಿಯನ್ನು ಮಾಡಿಸಿಕೊಂಡು ಸಫಲರಾದರು. ಇದರಿಂದ surya ರವರು ಸೊರೈಪಟ್ರು, ಜೈ ಭೀಮ್, ವಿಕ್ರಮ್ ಮೂವಿಗಳಲ್ಲಿ ಇವರ ಹಳೆಯ ಮೂವಿಗಳಿಗಿಂತ ವಿಭಿನ್ನವಾಗಿರುವಂತಹದ್ದು. ಇನ್ನು ಮತ್ತೊಬ್ಬ ಆಕ್ಟರ್ ಯಾರು ಅಂದರೆ ಅದು ಸೂಪರ್ ಸ್ಟಾರ್ ರಜನಿಕಾಂತ್ ರವರು. ಇವರು ಸಹ ತಮಿಳು ಸಿನಿಮಾಗಳಲ್ಲಿ ನಟನೆಯನ್ನು ಮಾಡಿರುವಂತದ್ದು. ಇಡೀ ವಿಶ್ವದಲ್ಲಿ ಮೊಟ್ಟ ಮೊದಲನೇ ಬಾರಿ ಇವರ ಮೂವಿಯೇ ಬೇರೆ ಬೇರೆ ದೇಶಗಳಲ್ಲಿ ರಿಲೀಸ್ ಆಗಿದ್ದು, ಆ ಮೂವಿಗಳನ್ನು ಬೇರೆ ದೇಶದ ಜನರು ವೀಕ್ಷಣೆ ಮಾಡಿದ್ದು. ಅಂತಹ ಮೂವಿಗಳಲ್ಲಿ ರೋಬೋ, ರೋಬೋ 2.0, ಶಿವಾಜಿ ಇಂತಹ ಮೂವಿಗಳು. ಇವರಿಗೆ 70ರ ವಯಸ್ಸಾದರೂ ಸಿನಿಮಾಗಳಲ್ಲಿ ಹೀರೋ ಆಗಿಯೇ ನಟನೆಯನ್ನು ಮಾಡುತ್ತಾರೆ. ಅಂತಹ ಇವರಿಗೂ ಸಹ ಹೇರ್ ಪ್ರಾಬ್ಲಮ್ ಬಂದಿದೆ. ಅದು ನೀವು ಸಹ ನೋಡಿದ್ದೀರಿ. ಇವರು ಹಿಂದಿನ ಚಿತ್ರಗಳಲ್ಲಿ ಅಂದರೆ 1980 ಮತ್ತು 90ರ ವರ್ಷಗಳಲ್ಲಿಯೂ ಸಹ ತನಗೆ ಇದ್ದ ಹೇರನ್ನು ಬಳಸಿ ಸಿನಿಮಾಗಳನ್ನು ಮಾಡುತ್ತಿದ್ದರು. ಇದರಿಂದ ಇವರ ಹೇರ್ ಸ್ಟೈಲ್ಗೆ ಒಂದು ಕ್ರೇಜ್ ಇತ್ತು. ಇದಕ್ಕಾಗಿ ಜನರ ಇವರ ಹೇರ್ ಸ್ಟೈಲ್ಗಳು ಸಹ ಮಾಡಿಕೊಳ್ಳುವಂತಹ ಟ್ರೆಂಡ್ ಆಗಿತ್ತು. ಆದರೆ 1990ರ ಆಚೆಗೆ ರಜನಿಕಾಂತ್ ರವರು ತನ್ನ ತಲೆಯ ಮುಂಭಾಗದ ಎರಡು ಮೂಳೆಗಳಲ್ಲಿ ಕೂದಲನ್ನು ಕಳೆದುಕೊಳ್ಳುತ್ತಾ ಬಂದರು. ಇದರಿಂದ 1996ರ ಬಳಿನಿಂದನೇ ವಿಗ್ಗನ್ನು ಧರಿಸಲಿಕ್ಕೆ ಪ್ರಯತ್ನ ಪಟ್ಟರು. ಈ ರಜನಿಕಾಂತ್ ರವರ ವಿಶೇಷತೆ ಏನು ಅಂದರೆ ಸಿನಿಮಾಗಳಲ್ಲಿ ಮಾತ್ರ ವಿಗ್ಗನ್ನು ಬಳಸುತ್ತಾರೆ ವಿನಃ ಯಾವುದೇ ರೀತಿಯ ಫಂಕ್ಷನ್ಗಳಲ್ಲಿ ಮತ್ತು ತನ್ನ ವೈಯಕ್ತಿಕ ಜೀವನದಲ್ಲಿ ವಿಗ್ಗನ್ನು ಬಳಸದೆ ಹಾಗೆ ಸಾಧಾರಣವಾಗಿಯೇ ಕಾಣಿಸಿಕೊಳ್ಳುತ್ತಾರೆ. ಇದು ಅವರಲ್ಲಿರುವಂತಹ ದೊಡ್ಡ ಗುಣ ಅಂತಾನೆ ಹೇಳಬಹುದು. ಇದಿಷ್ಟು ಇವತ್ತಿನ ವಿಷಯ. ನಮಸ್ಕಾರ.